Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಷ್ಟು ದಿವಸ ಕೆಲಸದ ನಿಮಿತ್ತ ಒತ್ತಡದಿಂದ ವಾಕ್ಯ ಕೊಡಲಿಕ್ಕಾಗಲಿಲ್ಲ. ಆದರೆ ಇವತ್ತು ನಾವು ವಚನದ ಭಾಗಕ್ಕೆ ಪುನಃ ಬರುವ. ಮತ್ತಾಯನಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೆ ನಾವು ಕಲಿಯುವಾಗ ಒಂದೊಂದು ಅಧ್ಯಾಯವಾಗಿ ಕಲಿಸ್ತಾ ಇಲ್ಲ ಪ್ರಿಯರೇ, ಒಂದೊಂದು ಅಧ್ಯಾಯದ ಒಂದೊಂದು ವಚನಗಳ ಗೂಢಾರ್ಥಗಳನ್ನು ತಿಳಿಸುತ್ತಾ ದೇವರ ನಾಮವನ್ನು ಮಹಿಮಪಡಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ನಮ್ಮ ಸೇವೆಗೋಸ್ಕರನೂ ಕೂಡ ಪ್ರಾರ್ಥಿಸಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಇವತ್ತು ನಾವು ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯದಿಂದ ಹಿಡಿದು 5ನೇ ಅಧ್ಯಾಯದ 12ನೇ ವಚನದವರೆಗೆ ನಾವು ನೋಡಿಕೊಂಡೆವು. ಇವತ್ತು 13ನೇ ವಾಕ್ಯವನ್ನು ನಾವು ನೋಡಿಕೊಳ್ಳುವ. ಇದರಲ್ಲಿ ಏನು ಬರೆದಂತಂದರೆ 5:13, ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ಉಪ್ಪು ಸಪ್ಪಗಾದರೆ ಇನ್ಯಾತರಿಂದ ರುಚಿ ಬಂತು? ಅದನ್ನು ಜನರು ಅದನ್ನು ಹೊರಗೆ ಹಾಕಿ ತುಳಿಯುವುದಕ್ಕೆ ಯೋಗ್ಯ ಹೊರತು ಮತ್ತೆ ಯಾವ ಕೆಲಸಕ್ಕೂ ಬಾರದು. ಹಾಗಾದರೆ ಉಪ್ಪಿಗೆ ನಮ್ಮನ್ನು ಹೋಲಿಸಿದ್ದಾರೆ ಪ್ರಿಯರೇ. ನಮ್ಮನ್ನು ತರಕಾರಿಗಳು, ಕಾಯಿ ಪಲ್ಯಗಳಿಗೆ ನಮ್ಮನ್ನು ಹೋಲಿಸಲಿಲ್ಲ, ಮೆಣಸು ಜೀರಿಗೆಗಳಿಗೆ ಹೋಲಿಸಲಿಲ್ಲ. ಯಾಕೆಂದರೆ ಬೆಳೆಯುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಮನುಷ್ಯನ ಸ್ವಪ್ರಯತ್ನದಿಂದ ಬರ್ತದೆ. ಬಟ್ ಉಪ್ಪು ಆಗಲ್ಲ, ದೇವರೇ ನಮಗೆ ಒದಗಿಸಿಕೊಟ್ಟಂತಹ ಒಂದು ಆಹಾರ ಪದಾರ್ಥವಾಗಿದೆ ಪ್ರಿಯರೇ. ಈ ಉಪ್ಪು ಇಲ್ಲದೆ ಇದ್ದರೆ ಮನುಷ್ಯ ಜೀವಮಾನ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು ನಿಮಗೆಲ್ಲರೂ ಕೂಡ ಗೊತ್ತಿದೆ. ಉಪ್ಪು ಬೇಕೇ ಬೇಕು. ಯಾಕೆಂದರೆ ಇವತ್ತು ಒಂದು ಯಾವುದೇ ರೋಗ ಇರೋನಾಗಿರಲಿ, ಯಾವುದೇ ಆರೋಗ್ಯವಂತನಾಗಿರಲಿ, ಉಪ್ಪನ್ನು ಮಿತಿಯಾಗಿ ಬಳಸಿದ್ರೆ ಆ ಒಂದು ಟೇಸ್ಟ್ ಯಾವ ಥರ ಕೊಡ್ತದೋ ಅದೇ ಥರದಲ್ಲಿ ಉಪ್ಪು ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅಡುಗೆಗಳಿಗೆ ರುಚಿ ಬರೋದಿಲ್ಲ. ನೀವು ಎಷ್ಟೇ ಮಸಾಲ ಪದಾರ್ಥಗಳನ್ನು ಹಾಕಿದ್ರೂ ಕೂಡ ಉಪ್ಪು ಮಾತ್ರ ಹಾಕಲೇಬೇಕು. ಉಪ್ಪು ಇದ್ರೇ ಬಾಕಿ ಇರೋದೆಲ್ಲ ಕ್ಲಿಯರ್ ಆಗ್ತದಲ್ಲ. ಹಾಗೇನೆ ಲೋಕದಲ್ಲಿ ಎಷ್ಟೇ ರೀತಿಯಾದಂಥ ಬೋಧನೆಗಳು, 10 ಹಲವಾರು ಬೋಧನೆಗಳು ಇರ್ಬೋದು. ಆದರೆ 10 ಹಲವಾರು ಬೋಧನೆಗಳಿಂದ ಜನಗಳು ತಪ್ಪಾದ ರೀತಿಯಲ್ಲಿ, ತಪ್ಪಾದ ನಡತೆಯಲ್ಲಿ ಹೋಗ್ತಾ ಇರುವಾಗ ನಾವು ಉತ್ತಮವಾದಂತಹ ಒಂದು ಬೋಧನೆಯನ್ನು ಕೊಡೋದರ ಮೂಲಕ ಅವರಿಗೆ ನಮ್ಮ ಮಾತುಗಳು ರುಚಿಕರವಾಗಿರಬೇಕು. ಉಪ್ಪು ಯಾವ ಥರ ಮನುಷ್ಯನಿಗೆ ರುಚಿ ಕೊಡ್ತದೋ ಅದೇ ಥರದಲ್ಲಿ ನಾವು ಇತರ ಜನಗಳಿಗೆ ನಮ್ಮ ಮಾತುಗಳು ರುಚಿಕರವಾಗಿರಬೇಕು. ಸತ್ಯದ ಬೋಧನೆಯನ್ನು ಮಾಡುವಾಗ ನಾವು ಸ್ಟ್ರಾಂಗಾಗಿ ಅವ್ರನ್ನ ಖಂಡಿಸಿ ಗದರಿಸಿ ಹೇಳದೇ ಪ್ರೀತಿಯಿಂದ ತಪ್ಪು ಮಾಡಿದಂಥ ವ್ಯಕ್ತಿಗಳನ್ನು ತಿದ್ದುವುದರ ಮೂಲಕ, ಕೆಟ್ಟದಾಗಿ ನಡೀತಕ್ಕಂಥ ವ್ಯಕ್ತಿಗಳನ್ನು ತಿದ್ದೋದರ ಮೂಲಕ, ಲೋಕದಲ್ಲಿ ಸತ್ಯ ಅಂತ ತಿಳ್ಕೊಂಡು ಅಸತ್ಯದ ಕಡೆಗೆ ಹೋಗ್ತಾ ಇರೋಂಥ ಕೆಲವೊಂದು ಜನಗಳನ್ನು ಮೂಢನಂಬಿಕೆಗಳಿಂದ ಎಳೆಯೋದ್ರ ಮೂಲಕ, ತಪ್ಪಾದ ಆರಾಧನೆಗಳ ಮೂಲಕ ಎಳೆಯೋದ್ರ ಮೂಲಕ ಅವರನ್ನು ಸತ್ಯವಾದ ದೇವರು, ಜೀವಂತ ದೇವರು, ಮನಮುರುಗ ದೇವರು ಯಾರು ಅಂತ ಸ್ಮೂತಾಗಿ ನಾವು ಹೇಳಿಕೊಡುವಂಥದ್ದೇ ಒಂದು ಉಪ್ಪಿನ ರುಚಿಯ ಥರ ಆಗಿದೆ ಪ್ರಿಯರೇ. ಅಂದರೆ ಉಪ್ಪನ್ನು ನಾವು ಯಾವ ರೀತಿಯಾಗಿ ಮಿತಿಯಾಗಿ ಬಳಸಬೇಕು ಅದೇ ಥರದಲ್ಲಿ ನಾವು ಕೂಡ ನಮ್ಮ ಮಾತಿನಲ್ಲೂ ಮಿತಿ ಇರಬೇಕು, ನಮ್ಮ ನಡತೆಗಳಲ್ಲೂ ಮಿತಿ ಇರಬೇಕು. ಪ್ರತಿಯೊಂದನ್ನು ಕೂಡ ದೇವರು ಮೆಚ್ಚುವಂಥ ರೀತಿಯಲ್ಲಿ ಮಾಡಬೇಕು ಪ್ರಿಯರೇ. ಇವತ್ತು ನಮ್ಮನ್ನು ಉಪ್ಪಿಗೆ ಯಾಕೆ ಹೋಲಿಸಿದ್ದಾರೆ ಅಂದರೆ ಪ್ರಿಯರೇ, ಉಪ್ಪಿನಲ್ಲಿ ಕೆಲವೊಂದು ಗುಣಗಳಿದೆ ಪ್ರಿಯರೇ. ಉಪ್ಪು ಎಲ್ಲ ತರಕಾರಿಗಳೊಂದಿಗೆ, ಎಲ್ಲ ಮಟನ್ ಚಿಕನ್ಗಳೊಂದಿಗೆ ಹೆಂಗೆ ಬೆರೀತದೋ ಓ, ನಾನು ಮಟನ್ ಸಾಂಬಾರಿಗೆ ಹಾಕಿದ್ರೆ ಟೇಸ್ಟ್ ಕೊಡೋದಿಲ್ಲ, ನಾ ತರಕಾರಿ ಇಂಥ ಸಾಂಬಾರಿಗೆ ಹಾಕಿದ್ರೆ ಟೇಸ್ಟ್ ಕೊಡೋದಿಲ್ಲ ಅಂತ ಹೇಳೋದಿಲ್ಲ. ಅದು ಎಲ್ಲ ತರಕಾರಿಗಳು ಮಟನ್ಗಳ ಜೊತೆ ಯಾವ ಥರ ಬೆರೀತದೋ ಹಾಗೆ ನಾವು ಕೂಡ ಇತರ ಎಲ್ಲ ಜಾತಿ ಜನಾಂಗದ ಜೊತೆ ನಾವು ಬೆರೆತು ಕ್ರಿಸ್ತನ ಒಂದು ಸುವಾರ್ತೆಯನ್ನು ಸಾರಬೇಕು ಪ್ರಿಯರೇ. Praise Lord. ಆ ಸಾರುವಾಗ ಪ್ರಿಯರೇ, ಅದನ್ನು ನಾವು ಏನು ಮಾಡಬೇಕು? ಸತ್ಯವನ್ನು ತಿಳಿಸೋದ್ರ ಮೂಲಕ ನಾವು ಸಾರಬೇಕು. ನಮ್ಮ ಇಷ್ಟ ಬಂದಾಗೆ ನಾವು ಸಾರೋದಲ್ಲ. ಈಗ ನೋಡಿ, ಆ ಉಪ್ಪು ಏನು ಮಾಡ್ತಂದರೆ, ಉಪ್ಪು ಎಲ್ಲ ಪದಾರ್ಥಗಳಿಗೂ ಹೊಂದಿಕೊಳ್ಳುವ ಹಾಗೆ ನಾವು ಕೂಡ ಜನಗಳ ಜೊತೆ ಹೊಂದ್ಕೋಬೇಕು. ನಮ್ಮ ಎಜುಕೇಷನ್ ಆಗಲಿ, ನಮ್ಮ ಜಾತಿ ಆಗಲಿ, ನಮ್ಮ ಅಂತಸ್ತಾಗಲಿ ಬರಬಾರ್ದು ಅಡ್ಡ. ಎರಡನೇದು, ಉಪ್ಪಿಗೆ ಕೆಲವೊಂದು ಗಿಡಗಳನ್ನು ಬೆಳೆಸಲಿಕ್ಕೂ ಕೂಡ ಇಡ್ತಾರೆ ಪ್ರಿಯರೇ. ಅಂದರೆ ಈಗ ತೆಂಗಿನಕಾಯಿ ಮರಕ್ಕೆಲ್ಲ ನಾವು ಉಪ್ಪನ್ನು ನಮ್ಮ ರೈತರಾಗಿದ್ದಾಗ ನಾವು ಅಲ್ಲಿ ಕೆಳಗಡೆ ಉಪ್ಪನ್ನು ಹಾಕ್ತಿದ್ದ ಪ್ರಿಯರೇ. ಯಾಕೆಂದರೆ ಅದು ಉತ್ತಮವಾಗಿ ಫಸಲು ಕೊಡಲಿ ಅಂತ ನಾವು ಅಲ್ಲಿ ಹಾಕ್ತೀವಿ. ಅದೇ ಥರ ಅದರ ಒಂದು ಕೈಗಳಿಗೆ, ಬುಡಗಳಿಗೂ ಕೂಡ ಉಪ್ಪು ಹಾಕ್ತಿದ್ದ. ಅದರ ಅರ್ಥ ನಾವು ಕೂಡ ಜನಗಳನ್ನು ಬೆಳೆಸಲಿಕ್ಕೆ ನಾವು ನಮ್ಮ ಪ್ರಯತ್ನ ಪಡಬೇಕು ಅಂತ ಹೇಳೋಂತ ತೋರಿಸ್ತದೆ ಪ್ರಿಯರೇ. ಮೂರನೇದಾಗಿ ಉಪ್ಪು ಏನು ಮಾಡ್ತದ್ರೆ ರುಚಿಯನ್ನು ಕೊಡ್ತದೆ ಪ್ರಿಯರೇ. ಆ ರುಚಿ ಕೊಡುವಾಗೆ ನಮ್ಮ ಮಾತುಗಳು, ನಮ್ಮ ನಡತೆಗಳು, ನಮ್ಮ ನೀತಿ, ನಮ್ಮ ನಿಯಮಗಳು ಆ ಒಂದು ಉಪ್ಪಿನ ರೀತಿಯಲ್ಲೇ ನಾವು ಏನು ಮಾಡಬೇಕಂದ್ರೆ ಪ್ರಿಯರೇ, ನಾವು ಜನಗಳಿಗೆ ಉತ್ತಮ ವ್ಯಕ್ತಿ ಅಂತ ಅನ್ಸ್ಕೋಬೇಕು ಪ್ರಿಯರೇ. ನೆಕ್ಸ್ಟ್, ಉಪ್ಪು ಕೆಡದಂತೆ ನೋಡ್ಕೊಳ್ತದೆ ಪ್ರಿಯರೇ. ಅಂದರೆ ಈಗ ನೋಡಿ, ಆ ಒಂದು ನಮ್ಮ ಕೊಡಗಿನಲ್ಲಿ ಒಂದು ಹೆಣನ ಊತಾಕಬೇಕಾದ್ರೆ ಹೆಣದ ಪೆಟ್ಟಿಗೆಯ ಸುತ್ತಲೂ ಕೂಡ ಉಪ್ಪನ್ನು ಹಾಕ್ತಾರೆ. ಯಾಕಂದರೆ ಅದು ಬೇಗ ಕೊಳಿಬಾರ್ದು ಅಂತೇಳಿ. ಹಾಗೇನೆ ಕೆಲವೊಂದು ವಸ್ತುಗಳು ಉಪ್ಪಿನಕಾಯಿ ನಮ್ಮಲ್ಲಿ ಹಾಕ್ತಾರೆ. ಉಪ್ಪಿನಕಾಯಿಗೆ ಅದಕ್ಕೆ ನಿಂಬೆಹಣ್ಣು ಆಗಿರ್ಬೋದು ಅಥವಾ ಮಾವಿನಕಾಯಿ ಆಗಿರ್ಬೋದು. ಮಾವಿನಕಾಯಿ ಉಪ್ಪಿನಕಾಯಿ ಹೇಳ್ತಾರೆ ಹೊರತು ಉಪ್ಪಿನಕಾಯಿ ಅಂತ ಹೇಳೋದು ಹೆಸರನ್ನೇ ಹೇಳ್ತಾರೆ. ಯಾಕಂದರೆ ಉಪ್ಪಿನ ಕಾಯಿ ಇದೆಯಾ? ಇಲ್ಲ ತಾನೇ. ಉಪ್ಪಿನಕಾಯಿ ಇದ್ರೆ ಅದು ಅಷ್ಟೊಂದು ಶ್ರೇಷ್ಠವಾಗಿದೆ ಪ್ರಿಯರೇ. ಹಾಗೆಯೇ ಕೆಲವೊಂದು ವಸ್ತುಗಳನ್ನ ಕೆಡದಂತೆ ಸಂರಕ್ಷಿಸಲಿಕ್ಕೆ ಕೂಡ ಉಪ್ಪನ್ನು ಉಪಯೋಗಿಸ್ತಾರೆ ಪ್ರಿಯರೇ. Praise Lord. ಅರ್ಥ ಮಾಡ್ಕೋಬೇಕು ಪ್ರಿಯರೇ ನೀವು. ಹಾಗೇನೆ ಉಪ್ಪು ಕೆಡದಂತೆ ಕಾಪಾಡುವ ಹಾಗೆ ನಾವು ಕೂಡ ಏನು ಮಾಡ್ಬೇಕಂದ್ರೆ, ಇತರ ಜನಗಳು ತಪ್ಪಾದ ಚಟಗಳಿಂದ, ತಪ್ಪಾದ ದುರ್ಬೋಧನೆಗಳಿಂದ, ತಪ್ಪಾದ ಮಾತುಗಳಿಂದ, ತಪ್ಪಾದ ಕಾರ್ಯಗಳಿಂದ ತಪ್ಪಾಗಿ ನಡೆಯುವಂಥ ಜನಗಳನ್ನು ಕೆಡದಂತೆ ರಕ್ಷಿಸಲಿಕ್ಕೋಸ್ಕರ ಯೇಸು ಕ್ರಿಸ್ತ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಅಂತೇಳಿ. ಉಪ್ಪಿನ ಸಾರವಿಲ್ಲದೆ ಇದ್ದರೆ ಭೂಮಿಯಲ್ಲಿ ಯಾವ ಥರ ಬದುಕಲಿಕ್ಕಾಗೋದಿಲ್ವೋ ಹಾಗೆ ನಮ್ಮ ಬೋಧನೆಯಿಂದ ಈ ಥರ ಜನಗಳು ನರಕಕ್ಕೆ ಹೋಗೋದು ಜನಗಳು ನಿತ್ಯ ಜೀವವನ್ನು ಪಡಿಬೇಕು ಪ್ರಿಯರೇ. ಹಲ್ಲೆಲೂಯಾ. ಅರ್ಥ ಮಾಡ್ಕೊಳ್ಳಿ, ಇನ್ನೊಂದ್ಸಲ ಹೇಳ್ತೀನಿ. ಉಪ್ಪು ಇಲ್ಲದಿದ್ದರೆ ಯಾವ ಥರ ಜೀವಿಸ್ಲಿಕ್ಕೆ ಆಗೋದಿಲ್ವೋ ಹಾಗೇನೆ ಕ್ರಿಸ್ತನ ಜೀವಿತ ಇಲ್ಲದೆ ಜೀವಿಸಿದ್ರೆ ಜೀವಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದನ್ನು ನಾವು ಅವರಿಗೆ ತಿಳಿಸ್ಕೊಡ್ಬೇಕಾಗಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಉಪ್ಪಿನ ಗುಣ ಅಂತ ಹೇಳಿದರೆ ನಾವು ಇನ್ನೊಬ್ಬರಿಗೆ ರುಚಿಕರವಾಗುವಂಥ ರೀತಿಯಲ್ಲಿ, ಇನ್ನೊಬ್ಬರಿಗೆ ಆಶೀರ್ವಾದ ಆಗುವಂಥ ರೀತಿಯಲ್ಲಿ, ಇನ್ನೊಬ್ಬರು ನಮ್ಮನ್ನು ಮೆಚ್ಚೋದ ರೀತಿಯಲ್ಲಿ, ಓ ಪರವಾಗಿಲ್ಲ, ಈ ವ್ಯಕ್ತಿ ಜೊತೆ ಮಾತಾಡಿದ್ರೆ ತೊಂದರೆ ಇಲ್ಲ, ಈ ವ್ಯಕ್ತಿ ಜೊತೆ ವ್ಯವಹಾರ ಮಾಡಿದ್ರೆ ತೊಂದರೆ ಇಲ್ಲ ಅಂತೇಳಿ ಅವ್ರು ನಮ್ಮನ್ನು ಪ್ರೀತಿಸೋಷ್ಟು ಮಟ್ಟಿಗೆ ಮಾಡಬೇಕು ಪ್ರಿಯರೇ. ಉಪ್ಪು ಸಪ್ಪಗಾದರೆ ಅದು ತುಳಿಯುವುದಕ್ಕೆ ಯೋಗ್ಯ ಅಂತ ಬರ್ತಿದೆ. ಉದಾಹರಣೆಗೆ ತೆಗೆದುಕೊಂಡ್ರೆ ಪ್ರಿಯರೇ, ಒಂದು ಟೈಮಲ್ಲಿ ರೇಷನ್ ಅಂಗಡಿಗಳಲ್ಲಿ, ಸೊಸೈಟಿಗಳಲ್ಲಿ ಅಕ್ಕಿ ಜೊತೆಗೆ ಉಪ್ಪನ್ನ ಫ್ರೀಯಾಗಿ ಕೊಡ್ತಾಯಿದ್ರು. ಆ ಉಪ್ಪು ಬರೀ ಒಂಥರ ಕಹಿ ಕಹಿ ಆಗ್ತಿತ್ತು, ಚೆನ್ನಾಗಿ ಬರ್ತಾರೆ. ತೆಗೆದು ಎಲ್ಲರೂ ತೆಗೆದು ಮೋರಿ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಿಸಾಕ್ಬಿಟ್ರು, ಯಾಕೆ ಟೇಸ್ಟ್ ಇಲ್ಲ ಅಂತೇಳಿ.
ಯಾಕೆ ಅದು ಟೇಸ್ಟ್ ಕೊಡಲಿಲ್ಲ ಅಂದರೆ, ಹಾಗೆಯೇ ನಾವು ಕೂಡ ದೇವರ ಮೆಚ್ಚುವಂಥ ಕಾರ್ಯಗಳ ರೂಪದಲ್ಲಿ ನಾವು ಇತರ ಜನಗಳ ಜೊತೆ ನಡೀಲಿಲ್ಲ ಅಂದರೆ ದೇವರು ನಮ್ಮನ್ನು ತಳ್ಳಾಕ್ತಾರೆ, ಜನಗಳು ನಮ್ಮನ್ನು ತಳ್ಳಾಕ್ತಾರೆ. ಉದಾಹರಣೆ ತೆಗೆದುಕೊಂಡ್ರೆ, ಒಬ್ಬ ತಪ್ಪಾಗಿ ನಡೆದ ವ್ಯಕ್ತಿಗಳನ್ನು ಜನಗಳು ಹೇಗೆ ತಿರಸ್ಕಾರ ಮಾಡ್ತಾರೋ ಹಾಗೆ ದೇವರು ಕೂಡ ತಿರಸ್ಕಾರ ಮಾಡ್ತಾರೆ. ಹಾಗೇನೆ ಉಪ್ಪು ಸಪ್ಪಗಾದರೆ ಯಾವ ಥರ ತಿರಸ್ಕಾರ ಮಾಡ್ತಾರೋ ಹಾಗೆ ನಮ್ಮನ್ನು ಕೂಡ ತಿರಸ್ಕಾರ ಮಾಡ್ತಾರೆ ಅಂತ ತಿಳಿದುಕೊಂಡು ಪ್ರಿಯರೇ, ನಾವು ಆದಷ್ಟು ಭೂಮಿಯಲ್ಲಿರ್ತಕ್ಕ ಇರುವಲ್ಲಿವರೆಗೂ ಭೂಮಿಯ ಜನಗಳಿಗೆ ನಾವು ಒಳ್ಳೆಯ ರುಚಿ ಕೊಡುವಂತಹ ಒಳ್ಳೆಯ ಮಾತುಗಳು, ಒಳ್ಳೆಯ ನಡತೆ, ಒಳ್ಳೆಯ ಸಹಾಯ, ಒಳ್ಳೆಯ ಉಪಕಾರಗಳನ್ನು ಮಾಡುತ್ತಾ ದೇವರ ರಾಜ್ಯವನ್ನು ಮಹಿಂಪಡಿಸೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.